ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಎಲ್ಲರೂ ಇವತ್ತು ನಾವು ವಾಂಗಿಬಾತ್ ಮಾಡೋಣ. ವಾಂಗಿಬಾತ್ ಬಾತ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲು ಅದಕ್ಕೆ ಏನೇನು ಬೇಕು ಸಾಮಾನು ನೋಡ್ಕೊಂಬರೋಣ, ಅದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ. ಮೊದಲಿಗೆ ನಾನು ಅರ್ಧ ಕೆ ಜಿ ವಾಂಗಿಬಾತು ವಾಂಗಿಬಾತನ್ನ ಕಟ್ ವಾಂಗಿಬಾತ್ ಬದನೆಕಾಯಿ ಬಿಳೀದು ನೋಡಿ, ಹಸಿರು ಕಲರ್ದು ಉದ್ದ ಇರುತ್ತಲ್ಲ ಅದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಆಮೇಲೆ ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊತೀನಿ. ಟೊಮೊಟೊ ಒಂದು ನಾಲ್ಕು, ಕ್ಯಾಪ್ಸಿಕಮ್ ಎರಡು, ಬಟಾಣಿ ಬಟಾಣಿ ಹಾಕ್ತಾಯಿದ್ದೀನಿ. ಮತ್ತು ಹುಣಸೆ ಹಣ್ಣು ಪೇಸ್ಟು, ಕರಿಬೇವು, ಮತ್ತು ಕೊಬ್ಬರಿ, ಬೆಲ್ಲದ ಪುಡಿ, ಸಾಸಿವೆ, ಇಂಗು, ಮೆಣಸು ಒಗ್ಗರಣೆಗಿದು ಮೆಣಸು, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಒಂದಿಷ್ಟು ಇದು ಮಾಡೋದು. ನಾನು ಈರುಳ್ಳಿ ಬೆಳ್ಳುಳ್ಳಿ ಕಡಿಮೆ ಹಾಕ್ತೀನಿ ಫ್ರೆಂಡ್ಸ್ ಇದಕ್ಕೆ. ಇದೆಲ್ಲ ಮೆ ಐಟಮ್ಸ್ ಇರುತ್ತಲ್ಲ, ಹಾಗಾಗಿ ಕಡಿಮೆ ಹಾಕ್ತೀನಿ. ಇದು ಫೈವ್ ಹಂಡ್ರೆಡ್ ಗ್ರಾಮ್ ಎಣ್ಣೆ ಇದೆ. ಫೈವ್ ಹಂಡ್ರೆಡ್ ಗ್ರಾಮ್ ಅರ್ಧ ಕೆ ಜಿ ಎಣ್ಣೆ ಇಷ್ಟು ಹಾಕ್ತೀನಿ ಈಗ. ಒಂದು ಸ್ವಲ್ಪ ಉಳಿಸ್ಕೊತೀನಿ ಅದರಲ್ಲಿ, ಯಾಕೆಂದರೆ ಇದೆಲ್ಲ ಎಣ್ಣೆಯಲ್ಲೇ ಬೇಯಿದ್ರೆ ತುಂಬ ದಿನ ಇಟ್ಕೊಂಡು ತಿನ್ಬೋದು. ಅದು ಇಟ್ಟು ತಿನ್ನೋದು ಇನ್ನೂ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೊಬ್ಬರಿ ಇದಾಕ್ತಾಯಿದ್ದೀನಿ. ಆಮೇಲೆ ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ಮೊದಲು ಬಾಣಲಿ ಇಟ್ಕೊಳ್ಳೋಣ ಸ್ಟವ್ ಮೇಲೆ. ಎಣ್ಣೆ ಎಣ್ಣೆ ಹಾಕೋಣ. ಇದನ್ನೇ ಓಪನ್ ಮಾಡಿ ಹಾಕ್ತೀನಿ. ಎಣ್ಣೆ ಸ್ವಲ್ಪ ಹಾಕ್ಬೇಕು, ಅರ್ಧ ಕೆ ಜಿಗಿಂತ ಇದು ಬೋಂಡ ಕರೆದಿರೋ ಎಣ್ಣೆ ಇದು, ಅದಕ್ಕೆ ಅದು ಪೀಸ್ ಇದೆ, ಚೆನ್ನಾಗಿರುತ್ತೆ ಅದಿದ್ದರೆ ಟೇಸ್ಟು. ಬೋಂಡದ ಪೀಸ್ ಅದು. ಎಣ್ಣೆ ಬೇಕು ಫ್ರೆಂಡ್ಸ್, ಯಾಕೆಂದರೆ ಅದೆಲ್ಲ ಎಣ್ಣೆನೆಲ್ಲ ಏನು ನೀರು ಹಾಕ್ಬಾರ್ದು, ಬರೀ ಎಣ್ಣೆಲ್ಲ ಇದಾಗಬೇಕು. ತುಂಬ ದಿನ ಇಟ್ಕೊಂಡು ತಿನ್ಬೋದು ಇದನ್ನು ವಾಂಗಿಬಾತ್ ಗೊಜ್ಜು. ಸಾಸಿವೆ ಹಾಕೋಣ ಫ್ರೆಂಡ್ಸ್. ನೋಡಿ, ಚಟಪಟ ಅಂತ ಸಿಟ್ಲ್ತಾ ಇದೆ ಸಾಸಿವೆ. ಸಾಸಿವೆ ಸಿಟ್ಲಿದಾದಮೇಲೆ ಚ ಸಾಸಿವೆ ಚಟಪಟ ಅಂತ ಸಿಟ್ಲಿದಾಯಿತು. ಈಗ ಕರ್ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಹಾಕೊಳ್ಳೋಣ. ನಾನು ಎರಡು ಮಸಾಲೆ ಎರಡು ಮಸಾಲೆ ಇದೆ ನೋಡಿ, ಎರಡು ಎಲೆ ಮುರಿದಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಫ್ಲೇವರು. ಆಮೇಲೆ ಕರಿಬೇವು ಹಾಕ್ಕೊಳ್ಳೋಣ. ಇಂಗು ಹಾಕ್ಕೊಳ್ಳೋಣ, ಇಂಗು. ಮತ್ತು ಇದು ಹಾಕ್ಕೊಳ್ಳೋಣ, ಏನೋ ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಹಾಕ್ಕೊಳ್ತಿದ್ದೀನಿ.
ಏನಂದರೆ ಬಟಾಣಿ ಬಟಾಣಿ ಸೀಸನ್ ಅಲ್ಲ ಫ್ರೆಂಡ್ಸ್, ಇವಾಗ ಬಟಾಣಿ ಹಾಕ್ಕೋಬೇಕು. ಎಲ್ಲ ಎಣ್ಣೆಲೇ ಫ್ರೈ ಮಾಡೋಣ. ಇದು ಕ್ಯಾಪ್ಸಿಕಮ್ ಹಾಕೊಂಡು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಒಟ್ಟಿಗೆ ಎಣ್ಣೆಲಿ ಬೇಯಲಿ. ಕ್ಯಾಪ್ಸಿಕಮ್ ಹಾಕಿದ್ರೆ ಸ್ಪೆಷಲ್ ಫ್ಲೇವರ್ ಬರುತ್ತೆ ಫ್ರೆಂಡ್ಸ್, ಅದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋದು ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ನಾನು ಈರುಳ್ಳಿ ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದ ಇದೆಲ್ಲ ಬೇರೆ ಇದೆಲ್ಲ ಹಾಕ್ತಾಯಿದ್ದೀನಿ ಇಂಗ್ರೀಡಿಯೆಂಟ್ಸ್, ಅದಕ್ಕೆ ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ. ಟೊಮೊಟೊ ಒಂದು ನಾಲ್ಕು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿರೋದು. ಎಲ್ಲ ಫುಲ್ ಬೇಯಲಿ ಫ್ರೆಂಡ್ಸ್. ಇದು ಬದನೆಕಾಯಿ ಹಾಕ್ಬಿಡೋಣ. ಅರ್ಧ ಕೆ ಜಿ ಇದೆ ಇದು, ಅರ್ಧ ಮುಕ್ಕಾಲು ಕೆ ಜಿನೇ ಇದೆ. ಮುಕ್ಕಾಲು ಕೆ ಜಿ ತೊಳೆದಿಡಬೇಕು, ನೀರಲ್ಲೇ ಇಡಬೇಕು ಫ್ರೆಂಡ್ಸ್. ಇವಾಗ ನೀರು ಬಗ್ಸಿದ್ದು ನೋಡ್ರಿ, ಅದ್ರ ಬ್ಲ್ಯಾಕ್ ಆಗಿದೆ. ಯಾರೋ ಕೇಳಿದರು ಗೊಜ್ಜು ಬೆ ಮಾಡಿಕೊಡಿ ಅಂತ, ಸ್ವಲ್ಪ ಎಕ್ಸ್ಟ್ರಾನೇ ಹೆಚ್ಚಿಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಬೇಯಬೇಕು, ಎಣ್ಣೆಲ್ಲೇ ಬೇಯಲಿ ಫುಲ್ಲು. ತಿರುಗಿಸ್ಬೇಕು ಫುಲ್ಲು ಎಣ್ಣೆಯಲ್ಲಿ. ಬೇಯ್ತಾ ಬೇಯ್ತಾ ಕಡಿಮೆ ಆಗುತ್ತೆ, ಮೆತ್ತಗಾಗುತ್ತೆ. ಬಟಾಣಿ ಆಗಲಿ ಹಸಿ ಅವರೆಕಾಳು ಸೀಸನ್ ವೈಸ್ ಅಲ್ವ, ಎಲ್ಲ ಸೀಸನ್ ಅಲ್ವ ಅದು, ಹಾಗಾಗಿ ಹಸಿ ಬಟಾಣಿ ಹಸಿ ಬಟಾಣಿ ಹಾಕಿದ್ದೀನಿ. ಈಗ ತೊಗೊಂಬಂದು ಸುಲಿದಿಟ್ಕೊಂಡಿರ್ತೀನಿ ಈ ಸೀಸನಲ್ಲಿ, ಟಪ್ಪರ್ವೇರೆಲ್ಲ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ ಇಷ್ಟು. ಆಮೇಲೆ ಅವರೆಕಾಳು ಇತ್ತು, ನಾನು ಬಟಾಣಿ ಹಾಕೋಣ ಅಂತ ಬಟಾಣಿ ಹಾಕ್ತಾಯಿದ್ದೀನಿ. ಅವರೆಕಾಯಿ ತೊಗೊಂಬಂದಿದ್ದೆ, ಉಪ್ಪು ಹಾಕ್ತಾಯಿದ್ದೀನಿ. ಯಾಕೆಂದರೆ ಉಪ್ಪು ಬದನೆಕಾಯಿ ಮೇಲೆ ಹಾಕಿದ್ರೆ ಕಹಿ ಕಹಿ ಅಂಶ ಬ ಹೊಡೆಯುತ್ತೆ, ಇದು ಬೇಗ ಬೇಯುತ್ತೆ. ಹಾಗಾಗಿ ಉಪ್ಪು ಇವಾಗಲೇ ಹಾಕ್ತೀನಿ. ಕಾಯಿ ಹಾಕಿದ್ಮೇಲೆ, ಕಾಯಿ ಹಾಕಿದ ತಕ್ಷಣ ನಾನು ಬದನೆಕಾಯಿ ಜಾಸ್ತಿ ಕೊಯ್ಯುವಾಗ ಕಟ್ ಮಾಡುವಾಗ ನಾನು ಇದು ಏನು ಉಪ್ಪನ್ನು ಉಪ್ಪು ನೀರೆಲ್ಲ ಹಾಕ್ಬಿಡ್ತೀನಿ, ಚೆನ್ನಾಗಿರುತ್ತೆ. ಕಹಿ ಕಲರ್ ಚೇಂಜ್ ಆಗಲ್ಲ ಆ ಥರ ಹಾಕಿದ್ರೆ. ಉಪ್ಪು ನೀರೆಲ್ಲ ಹಾಕಿ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಉಪ್ಪು ಮಿಕ್ಸ್ ಮಾಡಿ ಅದರಲ್ಲೇ ಕಟ್ ಮಾಡಿ ಹಾಕಿದ್ರೆ ಪೀಸ್ ಹೋಳು ಅದಕ್ಕೆ ಕಲರ್ ಚೇಂಜ್ ಆಗದೆ ಅದರ ಕಸ ಕಹಿ ಬರೋಲ್ಲ, ಕಲರ್ ಚೇಂಜ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಹಾಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬೇಯ್ತಾ ಇರಲಿ, ಇನ್ನೂ ಟೈಮ್ ಬೇಕು ಬೇಯಕ್ಕೆ. ಫ್ರೆಂಡ್ಸ್ ಫ್ರೆಂಡ್ ಬೇಯ್ತಾ ಇದೆ.
ಸ್ವಲ್ಪ ಮೆತ್ತಗೆ ನೀರು ಹಾಕೇ ಇಲ್ಲ ಫ್ರೆಂಡ್ಸ್ ಇದಕ್ಕೆ, ಅದರಲ್ಲೇ ನೀರಿನಂಶ ಬಿಟ್ಟು ಮತ್ತು ಇದಾಗಬೇಕು. ಆ ಥರ ಇನ್ನೂ ಸ್ವಲ್ಪ ಬೇಯಬೇಕು ಫ್ರೆಂಡ್ಸ್, ಬೇಯಲಿ. ಇನ್ನೂ ಸ್ವಲ್ಪ ಮೆತ್ತಗಾಗಲಿ, ಆಮೇಲೆ ನಾವು ಇದು ಹಾಕೋಣ. ಇನ್ನೇ ಬೇರೆ ಎಲ್ಲ ಏನು ಹಾಕಬೇಕು ಅಂತ ಹೇಳೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಮೆತ್ತಗಾಗಿದೆ. ನೀರು ಚೆನ್ನಾಗಿ ಬಿಟ್ಟಿದೆ ಅಂತ. ಫ್ರೆಶ್ ಆಗಿದ್ದರೆ ಟೊಮೊಟೊನು ಬದನೆಕಾಯಿ ಫ್ರೆಶ್ ಆಗಿದೆ ನೋಡಿ, ಈ ಥರ ನೀರು ಬಿಡುತ್ತೆ. ಮತ್ತು ಅದು ನೀರು ಹಿಂಗಬೇಕು, ಎಣ್ಣೆಲೇ ಹಿಂಗಿಸ್ಬೇಕು. ಈಗ ನಾವು M T R M T R ಇದು ಫ್ರೆಂಡ್ಸ್, ಇದು ನೂರ ನೂರು ಗ್ರಾಮ್ದೊಂದು ಪಾಕೆಟು, ಐವತ್ತು ಗ್ರಾಮ್ದೊಂದು ಪಾಕೆಟ್, ಹದಿನೈದು ಗ್ರಾಮ್ದೊಂದು ಪಾಕೆಟ್, ನೂರ ಹದಿನೈದು ಗ್ರಾಮ್ ಇದೆ. ಆಮೇಲೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ, ಒಂದು ಸ್ಪೂನ್ ಖಾರ ಇರಲಿ ಅಂತ. ಅದರಲ್ಲಿ ಹಾಕಿರ್ತಾರೆ ಖಾರ ಕಡಿಮೆ ಇರುತ್ತೆ, ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊತೀನಿ. ಮತ್ತು ಹುಣಸೆಹಣ್ಣು ಪೇಸ್ಟ್ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಪೇಸ್ಟ್ ಇದು ನಾನು ಮಾಡಿ ಇಟ್ಕೊಂಬಿಡ್ತೀನಿ ಫ್ರೆಂಡ್ಸ್. ಹುಣಸೆಹಣ್ಣು ಪೇಸ್ಟು ಮತ್ತು ಪದೇ ಪದೇ ಕಿವುಚೋದು ಎಲ್ಲ ಎಲ್ಲ ಕ್ಲೀನಾಗಿ ಮಾಡಿ ಇಟ್ಕೊಂಬಿಟ್ರೆ ಆರಾಮಾಗಿ. ನೋಡಿ, ಬೆಲ್ಲದ ಪುಡಿ ಎಲ್ಲ ಹಾಕಿ, ಬೆಲ್ಲದ ಪುಡಿ ಕಂಪಲ್ಸರಿ ಹಾಕ್ಲೇಬೇಕು ಫ್ರೆಂಡ್ಸ್, ಇಲ್ಲಾಂದರೆ ವಾಂಗಿಬಾತ್ ಟೇಸ್ಟ್ ಕಡಿಮೆ ಆಗುತ್ತೆ. ನೋಡಿರಿ, ಇದು ಕೊಬ್ಬರಿ ಪೌಡ್ರ್ ಎಲ್ಲ ಹಾಕಿದ್ದಾಗಿದೆ. ಮತ್ತು ಇದನ್ನು ಚೆನ್ನಾಗಿ ಇನ್ಸ್ಟೆಂಟಾಗಿ ಕುದಿಸ್ಕೊಳ್ಬೇಕು ನೀಟಾಗಿ. ಮಾಡ್ಕೊಳ್ಳಿ ಫ್ರೆಂಡ್ಸ್, ಇದು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವ ಥರ ಮಾಡೋದು ಅಂತ. ಟೇಸ್ಟ್ ಇದೇ ಥರ ಬರುತ್ತೆ. ಮಾಡ್ಕೊತೀನಿ. ಇದು ಮಾಡಿದ್ದಾದಮೇಲೆ ಎತ್ತಿಟ್ಕೊಂಡು ಎಷ್ಟು ದಿನ ಬೇಕಾದ್ರೆ ಎತ್ತಿಟ್ಕೊಂಡು ತಿನ್ಬೋದು. ಅದೇ ಹೋಟ್ಲಲ್ಲೆಲ್ಲ ಅಂಗಡಿಗಳೆಲ್ಲ ಸೇಲ್ ಮಾಡ್ತಾರಲ್ಲ ವಾಂಗಿಬಾತ್ ಗೊಜ್ಜು, ರೆಡಿ ಗೊಜ್ಜು ಸಿಗುತ್ತಲ್ಲ, ಆ ಟೈಪ್ ಇರುತ್ತೆ ಇದು. ಎಣ್ಣೆ ಸ್ವಲ್ಪ ಎಕ್ಸ್ ಎಕ್ಸ್ಟ್ರಾ ಹಾಕಿರೋದು ಅದೇ ಇಂಟೆ ಇಂಟೆನ್ಷನ್, ಅದೇ ಉದ್ದೇಶ. ನೋಡಿ, ಹಿಂಗೆ ಮಾಡ್ಕೊಳ್ಳಿ.
ನೋಡಿ ಏನು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನನ್ನ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೂ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳಿ. ನಾನು ಏನಾದರೂ ಚೇಂಜ್ ಮಾಡ್ಕೋಬೇಕು ಅಂತಿದ್ರು ಹೇಳಿ, ಪರವಾಗಿಲ್ಲ. ತಪ್ಪಾದರೂ ಹೇಳಿ, ಸರಿ ಇದ್ದರೂ ಹೇಳಿ, ಟೇಸ್ಟ್ ಆಗಿದ್ದರೂ ಹೇಳಿ, ಟೇಸ್ಟ್ ಕೆಟ್ಟು ಚೆನ್ನಾಗಿಲ್ಲ ಹಿಂಗೆ ಬಂತು ಅಂತ. ಇದ್ರ ಟೇಸ್ಟ್ ಚೆನ್ನಾಗಿಲ್ಲದೆ ಇರೋಕ್ಕೆ ಚಾನ್ಸ್ ಇಲ್ಲ, ಯಾಕೆಂದರೆ ನಾನು ತುಂಬ ಮಾಡ್ತಾಯಿರ್ತೀನಿ ಇದು. ಹಾಗಾಗಿ ಟೇಸ್ಟ್ ಚೇಂಜ್ ಆಗೋದಿಲ್ಲ. ಏನಾದರೂ ಡಿಫ್ರೆನ್ಸ್ ಇನ್ನೂ ಬೇರೆ ಬೇರೆ ಥರ ಮಾಡ್ತಾರಲ್ಲ, ಆ ಥರ ನಿಮಗೂ ಗೊತ್ತಿದ್ದರೆ ಹೇಳಿ ನನಗೆ, ನಾನು ಮಾಡ್ಕೋತೀನಿ, ಮಾಡ್ತೀನಿ, ಮಾಡಿ ನಾನು ಹಾಕಿ ವಿಡಿಯೋ ಮಾಡಿ ಹಾಕ್ತೀನಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ ಫ್ರೆಂಡ್ಸ್. ಇದು ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಮಾಡ್ಕೊಂಡು ತಿನ್ರಿ ಎಲ್ರೂ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಮೇಲೆ ಉಪ್ಪಿನಕಾಯಿ ಥರ ಎಣ್ಣೆ ಮೇಲೆ ತೇಲಬೇಕು ಫ್ರೆಂಡ್ಸ್. ಇದರಲ್ಲಿ ತೇಲಿದ್ರೆ ಏನಾಗುತ್ತೆ ಅಂದರೆ ತುಂಬ ದಿನ ನೀವು ಇಟ್ಟಷ್ಟು ಟೇಸ್ಟ್ ಇವತ್ತು ಮಾಡಿದ್ದ ದಿನಕ್ಕಿಂತ ಹ್ಞೂ ಸ್ವಲ್ಪ ರೆಸ್ಟ್ ಕೊಟ್ಟು ಸ್ವಲ್ಪ ದಿನ ಇಟ್ಟು ರೆಸ್ಟ್ ಕೊಟ್ಬೇಕು ಅದಕ್ಕೆ. ಅದೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಮಸಾಲೆ ಇದೆಲ್ಲ ಕಂಪ್ಲೀಟ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅದು. ನನಗೆ ಏನು ಬ್ರಿಂಜಾಲ್ ಬಾ ವಾಂಗಿಬಾತ್ ಬದನೆಕಾಯಿ ಇದೆಲ್ಲ ಫುಲ್ ಎಲ್ಲ ಬ್ಲೆಂಡ್ ಆಗುತ್ತೆ. ಬ್ಲೆಂಡ್ ಆದಮೇಲೆ ತಿಂದರೆ ಒಳ್ಳೆ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಮಾಡ್ಕೊಂಡು ಇಟ್ಕೊಂಡು ಬರೋ ಟ್ರಿಪ್ ಹೋದಾಗ, ಎಲ್ಲರೂ ಹೊರಗಡೆ ಹೋದಾಗ ಮಾಡ್ಕೊಂಡು ತಿನ್ನಿರಿ. ತಗೊಂಡೋಗಿ ಬಾಕ್ಸಲ್ಲಿ ಎಷ್ಟು ದಿನ ಆದರೂ ಕೆಡಲ್ಲ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿರುತ್ತೆ. ಆರಾಮಾಗಿ ಇಟ್ಕೊಳ್ಳಿ. ತಣ್ಣಕ್ಕಾದ್ಮೇಲೆ ಎತ್ತಿ ಬಾಟ್ಲಲ್ಲಿ ತುಂಬಿಸಿ ಫ್ರಿಜ್ಜಲ್ಲಿ, ಆದಷ್ಟು ಗಾಜಿನ ಬಾಟ್ಲು ಉಪಯೋಗಿಸಿದ್ರೆ ಒಳ್ಳೆಯದು. ಗಾಜಿನ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ ಉಪ್ಪಿನಕಾಯಿ ಥರ ಎಷ್ಟು ದಿನ ಆದರೂ ಕೆಡಲ್ಲ. ಸೇಮ್ ನಾವು ಕೊಂಡ್ಕೊಂಬತ್ವಲ್ಲ ರೆಡಿ ಗೊಜ್ಜು, ಆ ಥರನೇ ಇರುತ್ತೆ ಇದು. ನಾವು ಇನ್ನೊಂದು ದಿನ ವಾಂಗಿಬಾತ್ ಪೌಡ್ರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ ನಾನು ರೆಡಿ ಪೌಡ್ರ್ ಹಾಕಿರೋದು, ನಾನು ಮಾಡಿರೋದಲ್ಲ ಇದು. ನಾನು ಮಾಡಿರೋದು ಖಾಲಿ ಆಗಿತ್ತು, ಹಂಗಾಗಿ ಬದನೆಕಾಯಿ ತಂದಿದ್ರು ಒಬ್ಬ ಮನೇಲಿ. ನಮ್ಮ ಮನೇಲಿ ಬದನೆಕಾಯಿ ಎಕ್ಸ್ಟ್ರಾ ಐತೆ, ನಾಳಾಗ್ಬಿಡುತ್ತೆ, ಏನು ಮಾಡ್ಕೊಂಡು ಕೊಡು ಅಂತ ಬ ವಾಂಗಿಬಾತ್ ಗೊಜ್ಜು ಎಮ್ ಟಿ ಆರ್ ತರಿಸಿ ಮಾಡ್ತಾಯಿದ್ದೀನಿ. ಯಾಕಂದರೆ ಅದರಲ್ಲೂ ಮಾಡಬೇಕು, ಇದರಲ್ಲೂ ಟೇಸ್ಟ್ ಎಲ್ಲ ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಸ್ವಲ್ಪ ಒಂದು ಬದನೆಕಾಯಿ ನಿಮ್ಗೆ ಬೇಕಾದ್ರೆ ಟಕ್ಕಂತ ಮಾಡ್ಕೊಂಡು ತಿನ್ಬೋದು, ಒಂಚೂರು ಮಾಮೂಲಿ ಹಾಕ್ಕೊಂಡು. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿ, ಈರುಳ್ಳಿ ಜಾಸ್ತಿ ಹಾಕೋಕ್ಕೋಗ್ಬೇಡಿ, ಇದು ಫ್ಲೇವರೇ ಇದಾಗ್ಬಿಡುತ್ತೆ. ಅಂದರೆ ಇದಕ್ಕೆ ಬ ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಹಾಕ್ತಾರೆ, ಹಾಕಬೇಕು. ನಾನು ಹಾಕಿ ಪೌಡ್ರ್ ಮಾಡಿ ಹಾಕ್ತೀನಿ ಇದಕ್ಕೆ, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಹಾಕಿ ಫ್ರೈ ಮಾಡಿ ಸ್ವಲ್ಪ ಫ್ರೈ ಮಾಡೋಕ್ಕೆ ಸ್ವಲ್ಪ ಹಾಕ್ತೀನಿ. ಇನ್ನು ಉಳಿದಿದ್ದು ಎಣ್ಣೆ ಎಣ್ಣೆಯಲ್ಲಿ ಫ್ರೈ ಮಾಡಿ ಪೌಡ್ರ್ ಮಾಡಿ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಅದು. ಆ ಥರ ಮಾಡ್ಕೊಳ್ಳಿ. ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ಎಲ್ಲ ಪೌಡ್ರ್ ಮಾಡಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಂಡು ಗಮ್ಮಂತ ಹುರ್ಕೊಂಡು ಅದನ್ನು ಪೌಡ್ರ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ನಾವು ಹಾಗೆ ಮಾಡೋದು, ಚೆನ್ನಾಗಿರುತ್ತೆ. ವಯಸ್ಸಾಗಿರೋರಿಗೆ, ಅಲ್ಲಿಲ್ಲದವ್ರಿಗೆ, ಪ್ರತಿಯೊಬ್ರಿಗೂ ಪೌಡ್ರ್ ಮಾಡಿ ಹಾಕ್ಕೊಂಬಿಟ್ರೆ ಎಲ್ಲನೂ ಟೇಸ್ಟು ಇರುತ್ತೆ. ಅದೊಂಥರ ಬ್ಲೆಂಡ್ ಆದಮೇಲೆ ಚೆನ್ನಾಗಿ ತಿಕ್ನೆಸ್ ಕೊಡುತ್ತೆ, ಚೆನ್ನಾಗಿ ಒಳ್ಳೆ ತಿಕ್ನೆಸ್ ಕೊಡುತ್ತೆ. ನಾವು ಅನ್ನಕ್ಕೆ ಎಲ್ಲಕ್ಕೂ ಯೂಸ್ ಮಾಡ್ಕೊಬೋದು ಆರಾಮ್ಸೆ ಗೊಜ್ಜು. ಆ ಥರ ಮಾಡಿಕೊಂಡ್ರೆ, ಪೌಡ್ರ್ ಮಾಡಿ ಹಾಕ್ಕೊಂಡ್ರೆ ಅಂತ ತುಂಬ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್ ಇದು. ಅನ್ನಕ್ಕೆ ಇವತ್ತಿಗಿಂತ ನೆಕ್ಸ್ಟ್ ಡೇ ತಿನ್ನೋದು ತುಂಬ ಟೇಸ್ಟ್ ಕೊಡುತ್ತೆ. ಎಲ್ಲ ಮಸಾಲೆ ಎಲ್ಲ ಬ್ಲೆಂಡ್ ಚೆನ್ನಾಗಿ ಇದಾಗಿ ಕೂಡ್ಕೊಂಡಿರುತ್ತೆ, ಒಂದಕ್ಕೊಂದು ಒಂದಕ್ಕೊಂದು ಎಲ್ಲ ಮಸಾಲೆಗಳೆಲ್ಲ ತುಂಬ ಟೇಸ್ಟ್ ಆಗುತ್ತೆ. ಮಾಡ್ಕೊಂಡು ತಿನ್ನಿ. ನೋಡಿರಿ ಎಷ್ಟು ಚೆನ್ನಾಗೆಲ್ಲ ಹೆಂಗೆ ಅಬ್ಸರ್ವ್ ಮಾಡ್ಕೊಳ್ತಾ ಇದೆ ಅಂತ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ನೀವು ಈ ಥರ ಇದನ್ನು ಟ್ರಿಪ್ಗೆ ಆಮೇಲೆ ಅಂದರೆ ಬೇಕಾದ್ರೆ ಬಿಸ್ನೆಸ್ ಮಾಡ್ಬೋದು. ಮಾಡಿಬಿಟ್ಟು ಈ ಥರ ಗ್ರಾಮ್ ವೈಸು ಒಂದು ಗ್ಲಾಸ್ ಬಾಟ್ಲುಗಳೆಲ್ಲ ಮಾಮೂಲಿ ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ಫ್ರೆಂಡ್ಸ್. ನೀವು ಬಾಟ್ಲು ಗಾಜಿನ ಬಾಟ್ಲುಗಳು ಸಿಗುತ್ತೆ, ಅದರಲ್ಲಿ ಹಾಕಿ ನೂರು ಗ್ರಾಮು, ಐವತ್ತು ಗ್ರಾಮು ಈ ಥರ ಒಂದು ರೇಟ್ ಮಾಡಿ ಮಾರ್ಬೋದು ಬೇಕಂದರೆ. ನೀವು ಮಾರ್ಕೆಟಿಂಗ್ ಮಾಡ್ಬೋದು ಬೇಕಂದರೆ. ತುಂಬ ಟೇ ಚೆನ್ನಾಗಿ ಇಷ್ಟಪಟ್ಟು ಮೂವಿಂಗ್ ಒಳ್ಳೆ ಟೇಸ್ಟ್ ಕೊಟ್ಟರೆ ಮಾರ್ಜಿನ್ನು ತುಂಬ ಇಟ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಮಾರ್ಜಿನ್ ಇಟ್ಕೊಳ್ಳಿ. ಒಂದು ಸೇಲ್ ಮಾಡಿದ್ರೆ ಖಂಡಿತ ಎಲ್ಲರೂ ಇಷ್ಟಪಡ್ತಾರೆ. ಯಾಕಂದರೆ ಇವಾಗ ಎಲ್ಲರೂ ಬ್ಯುಸಿ ಶೆಡ್ಯೂಲು, ಇಷ್ಟ ಇರುತ್ತೆ ಮಾಡ್ಕೊಂಡು ತಿನ್ನಬೇಕು ಅಂತ, ಟೈಮ್ ಇರಲ್ಲ. ಟೈಮ್ ಟೈಮು ಪೇಷನ್ಸು ಇದರಲ್ಲೇ ಏನಾಗುತ್ತೋ ಅದು ಅರ್ಜೆಂಟಲ್ಲಿ ಏನಾಗುತ್ತೋ ಅದು ತಿನ್ಕೊತಾರೆ. ಹಿಂಗೆಲ್ಲ ನಾನು ಮಾಡಿಕೊಟ್ರೆ ಖಂಡಿತ ತಗೊಳ್ತಾರೆ. ತುಂಬ ಟೇಸ್ಟ್ ಅನ್ಸಿದ್ರೆ ಖಂಡಿತ ಮತ್ತೆ ಮತ್ತೆ ಕೇಳಿ ತಗೋತಾರೆ. ನಂಗೆ ಯಾರೋ ಹೇಳಿದ್ರು ಮಾಡ್ಕೊಳ್ಳಿ, ನೀವು ಮಾಡೋದು ತುಂಬ ಟೇಸ್ಟಾಗಿರುತ್ತೆ, ಸ್ವಲ್ಪ ಮಾಡ್ಕೊಳ್ಳಿ ಮಾಡಿಕೊಡಿ ನನಗೆ ಅಂತ. ನಾನೇನು ಕಾಸೇನು ತಗೊಳ್ತಾ ಇಲ್ಲ ಅವ್ರಿಗೆ, ಅವರು ಪಾಪ ಏನೇ ಮಾಡಿದ್ರು ಕೊಡ್ತಾರೆ, ಹಂಗೆಲ್ಲ ಇರ್ತಾರೆ. ಅದಕ್ಕಾಗಿ ಸ್ವಲ್ಪ ಕೊಡೋಣ ಅವ್ರಿಗೆ ಅಂತ ಅವ್ರಿಗೂ ಕೊಟ್ಟು ನಾನು ಸ್ವಲ್ಪ ಇಟ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ.
ಅವ್ರ ಮನೇಲಿ ಏನು ಮಾಡಿದ್ರು ನಮಗೆ ನಮಗೂ ಕೊಡ್ತಾ ಇರ್ತಾರೆ. ಹಾಗಾಗಿ ನಾನು ಒಬ್ರಿಗೊಬ್ರಲ್ವರ ಸಮಾಜ ಅಂತ ಒಬ್ರಿಗೊಬ್ರು ಮಾಡ್ಕೊಂಡು ತಿನ್ನೋದು ಅಷ್ಟು, ಏನಿಲ್ಲ. ನೋಡಿ ಫ್ರೆಂಡ್ಸ್, ಆಗಿದೆ. ಈಗ ಸ್ವಲ್ಪ ಟೇಸ್ಟ್ ಮಾಡಿ ಉಪ್ಪೇನಾದರೂ ಕಡಿಮೆ ಇದ್ದರೆ ಹಾಕ್ಕೋಬೋದು. ಈಗಲೇ ಈಗಲೇ ಹಾಕ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಹಾಕಿರೋದು ಎಣ್ಣೆ ಕರೆಕ್ಟಾಗಿದೆ. ಈ ಇಷ್ಟು ಇದಕ್ಕೆ ಬದನೆಕಾಯಿಗೆ ಇಷ್ಟೊಂದು ಇಷ್ಟು ಕ್ವಾಂಟಿಟಿ ಮಾಡಿದ್ರೆ ನೀವು ಒಂದು ನಾನ್ನೂರು ಗ್ರಾಮ್ ಎಣ್ಣೆ ಹಾಕಿದ್ದೀನಿ. ಹತ್ತು four hundred four hundred gram ಎಣ್ಣೆ ಹಾಕಿದ್ದೀನಿ. ಬೇಕು ಫ್ರೆಂಡ್ಸ್, ನೋಡಿ ಇಷ್ಟು ಎಣ್ಣೆನೂ ಅಬ್ಸರ್ವ್ ಆಗಿದೆ. ಬೇಕು ಫ್ರೆಂಡ್ಸ್ ಇಷ್ಟಕ್ಕೆ, ಯಾಕೆಂದರೆ ಇದು ಎಣ್ಣೆನೇ ಹಾಕಿದಷ್ಟು ಟೇಸ್ಟ್ ಬರುತ್ತೆ, ತುಂಬ ದಿನ ಇರುತ್ತಲ್ವರ, ಹಾಗಾಗಿ ಏನಾಗಲ್ಲ, ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಟೈಮ್ ಇದ್ದಾಗ ಬದನೆಕಾಯಿ ಜಾಸ್ತಿ ಇದ್ದಾಗ ಹಿಂಗೆಲ್ಲ ಮಾಡ್ಕೊಂಡು ತಿನ್ನಿ. ನೀವು ಟ್ರಿಪ್ಪೆಲ್ಲ ಹೋದರೆ ಸಡನ್ನಾಗಿ ಪ್ಯಾಕಿಂಗು ಇನ್ನೊಂದು ಅದೇ ಆಗೋಗುತ್ತೆ ನಮಗೆ. ಇದು ಮಾಡಿಟ್ಕೊಂಡಿದ್ರೆ ಟಕ್ಕಂತ ನಾವು ಬಾಕ್ಸ್ಗೆ ಹಾಕ್ಕೊಂಡು ಸ್ವಲ್ಪ ಅನ್ನ ಮಾಡಿಕೊಂಡು ತೊಗೊಂಡೋದ್ರೆ ಆರಾಮಾಗಿ ತಿನ್ಕೊಬೋದು. ಇಲ್ಲಾಂದರೆ ಅಲ್ಲೇ ಮಿಕ್ಸ್ ಮಾಡಿಕೊಂಡು ಒನ್ ಟೈಮ್ಗೆ ಆಗುತ್ತೆ ಆರಾಮ್ಸೆ. ಹೊರಗಡೆ ಹೊರಗಡೆ ನೋಡಿ ಕರೆಕ್ಟಾಗಿದೆ, ಏನು ಜಾಸ್ತಿ ಇಲ್ಲ, ಏನು ಕಡಿಮೆ ಇಲ್ಲ, ತುಂಬಾ ಕರೆಕ್ಟಾಗಿದೆ. ಒಂಚೂರು ಟೇಸ್ಟ್ ಮಾಡ್ತೀನಿ ಹೇಗೆ ಅಂತ. ಸ್ವಲ್ಪ ಟೇಸ್ಟ್ ಮಾಡಿ ನೋಡಿಬಿಟ್ಟು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದ್ದರೆ ಅಂದರೆ ಹಾಕಬೇಕು. ಸ್ವಲ್ಪ ಉಪ್ಪು ಹಾಕೋದು ಚೆನ್ನಾಗಿರುತ್ತೆ. ಬದನೆಕಾಯಿ ಎಲ್ಲ ಮೆತ್ತಗಾಗಿದೆ. ಬಟಾಣಿನೂ ಅಷ್ಟೇ, ಎಣ್ಣೆಲ್ಲೇ ನೋಡಿ ಹಸಿ ಬಟಾಣಿ ಅಲ್ವಾ, ನೀಟಾಗಾಗಿದೆ ಮೆತ್ತಗೆ. ನೋಡಿರಿ ಹಂಗೆ ಪ್ರೆಸ್ ಆಗುತ್ತೆ ಕ್ಲೀನಾಗಿ. ಆರಾಮಾಗಿ ಮಾಡಿದ ತಕ್ಷಣ ಪ್ರೆಸ್ ಆಗಬೇಕು ಆ ಥರ.
ಕರೆಕ್ಟಾಗಿದೆ ಎಲ್ಲ. ನೋಡಿ ಫ್ರೆಂಡ್ಸ್, ಫೈನಲಿ ರೆಡಿ ಆಯಿತು ವಾಂಗಿಬಾತ್ ಗೊಜ್ಜು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿ ತಿನ್ನಿ. ಮಾಡಿ ಇಟ್ಕೊಂಡು ತಿನ್ಕೊಳ್ಳಿ. ಇಲ್ಲಾಂದರೆ ಟ್ರಿಪ್ ಹೋದಾಗ ಪ್ರತಿಯೊಂದಕ್ಕೂ ಆಗುತ್ತೆ ಆರಾಮಾಗಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್.